ಅದೊಂದು ಭಾವುಕ ಸನ್ನಿವೇಶ. ದೇವಿಯ ಪ್ರಸಾದ ಹೊತ್ತು ಇಂತಹದ್ದೊಂದು ಸ್ಥಳದಲ್ಲಿ ಪತಿಯನ್ನ ಭೇಟಿ ಮಾಡ್ತೀನಿ ಅಂತ ಕನಸಲ್ಲೂ ಕಂಡವರಲ್ಲ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಇದು ಭೇಟಿ ಆಗಲೇಬೇಕಾದ ಅನಿವಾರ್ಯತೆ. ಪತಿಯ ಬಂಧನ ಮುಕ್ತಗೊಳಿಸೋಕೆ ನವಚಂಡಿಕಾ ಯಾಗ ಮಾಡಿಸಿದ ವಿಜಯಲಕ್ಷ್ಮಿ ಪ್ರಸಾದದೊಂದಿಗೆ ದರ್ಶನ್ ಭೇಟಿಗೆ ಜೈಲಿಗೆ ಬಂದಿದ್ರು. ಜೊತೆಗೆ ಮಗನನ್ನೂ ಕರೆತಂದಿದ್ರು. ಪ್ರಸಾದ ಸ್ವೀಕರಿಸಿದ ನಂತರ ದರ್ಶನ್ ಜೊತೆ ಆಡಿದ ಮಾತೇನು? ಪತ್ನಿಯ ಮಾತಿಗೆ ದರ್ಶನ್ ಮೌನಕ್ಕೆ ಜಾರಿದ್ ಯಾಕೆ? ಆ ಕುರಿತ ಇನ್ಸೈಡ್ ಸ್ಟೋರಿ ಬರ್ತಿದೆ ನೋಡಿ. ದೇವಿ ಪ್ರಸಾದ ಕಣ್ಣಿಗೊತ್ತಿಕೊಂಡ ದರ್ಶನ್ ಮಬ್ಬು ಹರಿದು ಹಬ್ಬವಾಗುತ್ತಾ? ಬಂಧನ ಮುಕ್ತ ಯಾವಾಗ? ವಿಜಯಲಕ್ಷ್ಮಿ ಕನಸು ಈಡೇರುತ್ತಾ? ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಸೇರಿ ಐವತ್ತು ದಿನಕ್ಕೆ ಆಸುಪಾಸ್ನಲ್ಲಿದೆ. ದರ್ಶನ್ರನ್ನ ಹೊರಗೆ ತರೋಕೆ ಪತ್ನಿ ವಿಜಯಲಕ್ಷ್ಮಿ ಒಂದು ಕಡೆ ಕಾನೂನು ಹೋರಾಟ ನಡೆಸಿದ್ರೆ ಮತ್ತೊಂದು ಕಡೆ ದೈವದ ಮೊರೆ ಹೋಗಿದ್ದಾರೆ. ಕಂಡ ಕಂಡ ದೇವರ ಮುಂದೆ ಸೆರಗೊಡ್ಡಿ ನಿಂತು ಪತಿಯ ಸಂಕಟ ದೂರ ಮಾಡು ಅಂತಿದ್ದಾರೆ. ಆರೋಪದಿಂದ ಮುಕ್ತರಾಗಿ ಮನೆಗೆ ಬರಲಿ ಅಂತ ಹರಕೆನೂ ಹೊತ್ತಿದ್ದಾರೆ. ಸತತವಾಗಿ ಟೆಂಪಲ್ ರನ್ ಮಾಡ್ತಾ ಇರೋ ವಿಜಯಲಕ್ಷ್ಮಿ ಇತ್ತೀಚೆಗಷ್ಟೇ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ತೆರಳಿ ನವಚಂಡಿಕಾ ಯಾಗ ಮಾಡಿಸಿದ್ರು. ಶಕ್ತಿ ದೇವಿಗೆ ವಿವಿಧ ರೀತಿಯ ಪೂಜೆ ಸಲ್ಲಿಸಿ ಆ ಪ್ರಸಾದದೊಂದಿಗೆ ದರ್ಶನ್ ಭೇಟಿಗೆ ಪರಪ್ಪನ ಅಗ್ರಹಾರಕ್ಕೆ ವಿಜಯಲಕ್ಷ್ಮಿ ಆಗಮಿಸಿದ್ರು. ದರ್ಶನ್ ಅಂಡ್ ಕುಟುಂಬಕ್ಕೆ ದೇವರ ಮೇಲೆ ಅಪಾರ ನಂಬಿಕೆ. ಅದರಲ್ಲೂ ದೇವಿ ಆರಾಧಕರು ಕೂಡ ಆಗಿದ್ದಾರೆ. ಮೈಸೂರಿಗೆ ಹೋದಾಗೆಲ್ಲ ದರ್ಶನ್ ಚಾಮುಂಡಿ ಬೆಟ್ಟ ಹತ್ತಲೇಬೇಕು. ಹಾಗಾಗಿ ದರ್ಶನ್ ಸಹೋದರ ದಿನಕರ್ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ್ರೆ, ಇತ್ತ ಕೊಲ್ಲೂರಿನಲ್ಲಿ ದರ್ಶನ್ ಪತ್ನಿ ಯಾಗ ಮಾಡಿಸಿದ್ರು. ಎರಡು ಪ್ರಸಾದದ ಜೊತೆ ಇಂದು ಜೈಲಿಗೆ ದರ್ಶನ್ ಕುಟುಂಬ ಆಗಮಿಸಿತು. ಪ್ರಸಾದವನ್ನ ಸ್ವೀಕರಿಸಿದ ನಂತರ ದರ್ಶನ್ ಭಾವುಕರಾಗಿದ್ದಾರೆ. ಪತ್ನಿ ತನಗಾಗಿ ಮಾಡ್ತಾ ಇರೋ ಕೆಲಸಗಳನ್ನ ಮೆಚ್ಚಿಕೊಂಡಿದ್ದಾರೆ. ದರ್ಶನ್ಗೆ ವಿಜಯಲಕ್ಷ್ಮಿ ಇನ್ನೂ ಹೆಚ್ಚಿನ ಧೈರ್ಯ ನೀಡಿ ವಾಪಸ್ಸಾಗಿದ್ದಾರೆ. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಇಡ್ತಾ ಇರೋ ಹೆಜ್ಜೆಗೆಲ್ಲ ಹಿನ್ನಡೆ ಆಗ್ತಾ ಇದೆ. ಪ್ರಕರಣದ ತನಿಖೆ ಆತಂಕ ಹುಟ್ಟಿಸಿದೆ. ಸಿಕ್ತಿರೋ ಸಾಕ್ಷ್ಯಗಳು ದರ್ಶನ್ ಕುಟುಂಬವನ್ನ ನಿದ್ದೆಗೆಡಿಸಿವೆ. ಈ ಪ್ರಕರಣ ಯಾವೆಲ್ಲ ತಿರುವು ಪಡೆದುಕೊಳ್ಳಬಹುದು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಮನಃಶಾಂತಿಗಾಗಿ ದರ್ಶನ್ ಕುಟುಂಬ ದೇವರ ಮೊರೆ ಹೋಗೋದು ಅನಿವಾರ್ಯವಾಗಿದೆ. ಹಾಗಾಗಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದಾರೆ. ಇಂತಹ ಸಂಕಷ್ಟದಿಂದ ಪಾರು ಮಾಡುವಂತ ಕೈಮುಗ್ದಿದ್ದಾರೆ. ಆ ಪ್ರಸಾದವನ್ನ ದರ್ಶನ್ಗೂ ತಂದುಕೊಟ್ಟಿದ್ದಾರೆ.
ಒಂದು ಕಡೆ ದರ್ಶನ್ ಅವರ ಶಾಂತಿ ನೆಮ್ಮದಿಗಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ದರ್ಶನ್ ಅಕ್ಷರಶಃ ಜೈಲಿನಲ್ಲಿ ನರಕ ಅನುಭವಿಸ್ತಾ ಇದ್ದಾರೆ. ಸರಿಯಾಗಿ ಊಟ ಸೇರ್ತಿಲ್ಲ, ನಿದ್ದೆಯಂತೂ ಇಲ್ಲವೇ ಇಲ್ಲ. ಖಿನ್ನತೆ ಹಠಮಾರಿಯಂತೆ ಕಾಡ್ತಿದೆ. ಹಾಗಾಗಿ ಸಹಜವಾಗಿಯೇ ಕುಗ್ಗಿ ಹೋಗಿದ್ದಾರೆ. ಹಳೆಯ ನೆನಪುಗಳ ನೆನೆದು ಕಣ್ಣೀರಿಡ್ತಿದ್ದಾರೆ. ಒಂಟಿ ಜೀವನ ಅವರನ್ನ ಇರಿದು ಇರಿದು ಕೊಲ್ಲುತ್ತಿದೆ. ಅದರಿಂದ ಕಾಪಾಡಿಕೊಳ್ಳಲು ಧ್ಯಾನ, ಪುಸ್ತಕಗಳಿಗೆ ಮೊರೆ ಹೋಗಿದ್ದಾರೆ. ಪತಿಯ ಇಂತಹ ಬದುಕನ್ನ ಕಣ್ಣಾರೆ ಕಂಡಿರೋ ವಿಜಯಲಕ್ಷ್ಮಿ ಅಲ್ಲಿಂದ ಪತಿಯನ್ನ ಹೊರತರಲೇಬೇಕು ಅಂತ ಶಪಥ ಮಾಡಿದ್ದಾರೆ. ಅದಕ್ಕಾಗಿ ಏನೆಲ್ಲ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ದರ್ಶನ್ರನ್ನ ಜೈಲಿನಿಂದ ಆಚೆ ತರೋದು ಸುಲಭವಲ್ಲ. ಹೊತ್ತಿರೋ ಆರೋಪವೇ ಅಂತಹದ್ದು. ದರ್ಶನ್ ಅಂಡ್ ಗ್ಯಾಂಗ್ ಮೇಲಿರೋ ಗುರುತರ ಆರೋಪಗಳು ಅವರಿಗೆ ಏನ್ ಬೇಕಾದ್ರೂ ಮಾಡಬಹುದು. ಆದ್ರೂ ದರ್ಶನ್ ಪತ್ನಿ ಹೋಪ್ ಕಳೆದುಕೊಂಡಿಲ್ಲ. ಕಾನೂನು ಹೋರಾಟದ ಜೊತೆ ಜೊತೆಗೆ ದೇವಸ್ಥಾನಕ್ಕೂ ಮೊರೆ ಹೋಗಿದ್ದಾರೆ. ಮನೆ ದೇವರಿಗೆ ಹರಕೆ ಹೊತ್ತಿದ್ದಾರಂತೆ. ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೂ ಪೂಜೆ ಸಲ್ಲಿಸಿದ್ದಾರೆ. ಈ ಎಲ್ಲ ಪೂಜೆಗಳ ಫಲ ಕೊಡುತ್ತಾ ದರ್ಶನ್ ಆದಷ್ಟು ಬೇಗ ಜಾಮೀನು ಸಿಕ್ಕು ಆಚೆ ಬರ್ತಾರಾ ಕಾದು ನೋಡ್ಬೇಕು. Dhanu Elagach, entertainment bureau, Public T V.